ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. muddusose ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೋ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, vinoda Y M vlogs please subscribe ಮಾಡಿ. ಏನಮ್ಮ ವಿದ್ಯಾ, ನಿಮ್ಮಪ್ಪ ಹೇಳ್ತಿರೋದು ದಿಟ್ವೆ? ನಿಮ್ಮ ಮನಸ್ಸಿನಾಗೆ ಯಾವ ಉದ್ದೇಶನೂ ಇರಲಿಲ್ವೇ? ಅಂದರೆ ಬೇರೆ ಏನಾದರೂ ಕಾರಣ ಮಾಡ್ಕೊಂಡು ಅಂತ ಈಶ್ವರಿ ಹೇಳ್ತಿದ್ದಂಗೆ ವಿದ್ಯಾ ನಾನು ಅಂತ ಅಂತಾಳೆ. ಅಷ್ಟೊತ್ತಿಗೆ ಅವರಪ್ಪ ಬೇರೆ ಏನಿರ್ತದವ್ವ ಅದೇ ಅಂತ ಹೇಳ್ತಾ ಇದ್ದೀನಲ್ಲ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಇತ್ತ ಅವ್ವ ಅವಳು ಅವರು ಸತ್ಯನ ಮುಚ್ಚಿಡ್ತಾ ಇದ್ದಾರೆ ಅಂತ ಚಿತ್ರ ಹೇಳ್ತಾಳೆ. ಸುಮ್ಮನೆ ನಿಂತ್ಕೊಳ್ಳೆ, ದೊಡ್ಡೋರು ಮಾತಾಡ್ತಾ ಇರಲಿಲ್ವಾ ಅಂತ ಈಶ್ವರಿ ಹೇಳ್ತಾಳೆ. ಅವತ್ತೇನೋ ತಪ್ಪಿಸಿದ್ಲು ಸರಿ, ಆದರೆ ಯಾರು ಅಂತ ತಡ್ಕಾ ತಡ್ಕಾಡ್ತಿರೋವಾಗ ನಾನೇ ಈ ಕೆಲಸ ಮಾಡಿದ್ದೀನಿ ಅಂತ ಇವಳು ಹೇಳ್ಬೋದಾಗಿತ್ತಲ್ವ ರತ್ನ ಅಂತ ಈಶ್ವರಿ ಕೇಳ್ತಾರೆ. ಇಲ್ಲ ಮೋರೆ, ಅವಳು ಹೇಳ್ತೀನಿ ಅಂತಂದ್ಲು, ಅವಳು ಹೇಳ್ದಂಗೆ ತಡೆದಿದ್ದು ನಾನೇಯ ಅಂತ ರತ್ನ ಹೇಳ್ತಾಳೆ. ಪೊಲೀಸ್ ಸ್ಟೇಷನ್ಗೆ ನನ್ನ ಮಗಳೇ ಫೋನ್ ಮಾಡಿರೋ ವಿಚಾರನ ಆಚೆಗೆ ಬರ್ದಿದ್ದಂಗೆ ತಡೆದಿರೋನು ನಾನು, ಇದರಲ್ಲಿ ನಮ್ಮ ಮಗಳದು ಯಾವ ತಪ್ಪು ಇಲ್ಲ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ತಪ್ಪು ಯಾರ್ದಾದ್ರೂ ಆಗಿರ್ಬೋದು, ಆದರೆ ಇವತ್ತಿನ ತನಕ ಶಿಕ್ಷೆ ಅನುಭವಿಸಿದ್ದು ನಮ್ಮ ಭಾವ. ಇಂಥ ತಪ್ಪು ಮಾರಿ ಮಾಡಿರೋಳನ್ನ ನಮ್ಮ ಮನೆ ಸೊಸೆಯಾಗಿ ನಾವು ಒಪ್ಕೊಳ್ಳೋಕ್ಕಿಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಅವ್ವ, ಅವಳು ಪತ್ರ ಬರ್ದಿದ್ಲಲ್ಲ, ಅದನ್ನಾದರೂ ಹೇಳವ್ವ ಅಂತ ಚಿತ್ರ ಕೇಳ್ತಾಳೆ. ಅದೇನಾದರೂ ಹೇಳಿದ್ರೆ ಕಲ್ ತಗೊಂಡು ಹೊಡಿತಾರೆ, ಮರ್ಯಾದೆನ್ನೂ ಓತೈತೆ, ಸುಮ್ಮನೆ ನಿಂತ್ಕೊಳ್ಳೆ ಅಂತ ಹೇಳ್ತಾಳೆ ಈಶ್ವರಿ. ನೋಡಿ, ತಪ್ಪು ಮಾಡಿರೋದು ತಪ್ಪಾಗಿರೋದು ಎರಡು ಕಡೆಯಿಂದ, ಅದಕ್ಕೆ ನನ್ನ ಮಗಳಿಗೆ ಶಿಕ್ಷೆ ಕೊಡಬೇಡಿ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಊರಿನ ಮುಖಂಡರು ಶಿವರಾಮ, ನಿನ್ನ ಜೊತೆ ಒಂದು ಸ್ವಲ್ಪ ಮಾತಾಡಬೇಕು ಬಾರ್ಲಾ ಅಂತ ಕರ್ಕೊಂಡೋಗ್ತಾರೆ ಶಿವರಾಮೇಗೌಡ್ರನ್ನ. ನೋಡು ಶಿವರಾಮ, ಇದು ಕೋಪದಿಂದ ದ್ವೇಷದಿಂದ ತಗೊಳ್ಳೋ ವಿಷಯ ಅಲ್ಲ. ಈಗ ಚೆಲುವಿನ ಮನೆಯವರು ಹೇಳಿದ್ದು ಕೇಳಿದ್ದಿ, ಲಾಯರ್ ಹೇಳಿದ್ದು ಕೇಳಿದ್ದಿ, ಎತ್ಲಿಂದ ನೋಡು ಆ ಹುಡ್ಗಿದ್ ತಪ್ಪೇನು ಕಾಣಿಸ್ತಿಲ್ಲ ಅಂತ ಶಿವರಾಮೇಗೌಡರು ಚಿಕ್ಕಪ್ಪ ಹೇಳ್ತಾರೆ. ಏನು ಚಿಕ್ಕಪ್ಪ ನೀನು, ನಿನ್ನ ಮಾತಿನ ಅರ್ಥ ಅಂತ ಗೋವಿಂದೇಗೌಡರು ಕೇಳ್ತಾರೆ. ಅಪಾರ್ಥ ಮಾಡಿಕೊಂಡು ಅನರ್ಥ ಮಾಡ್ಕೋಬೇಡಿ ಅಂತ ಹೇಳ್ತೀವ್ನಿ. ಇದು ಎಲೆಕ್ಷನ್ ಟೈಮು, ಶಾನೆ ವಿಚಾರ ಮಾಡಿ ತೀರ್ಮಾನ ತಗೋಬೇಕಾಗ್ತದೆ. ಯಾಕೆ ಅಂದರೆ ಲಾಯರ್ ಸಾಹೇಬ್ರು ಹೇಳೋ ತನಕ ಜನರ ಮನಸ್ಸಲ್ಲಿ ಇದ್ದಿದ್ದ ವಿಚಾರನೇ ಬೇರೆ, ಈಗ ಅದೆಲ್ಲ ಬದಲಾಗದೆ. ಇನ್ನು ನೀನು ದುಡ್ಕಿದ್ರೆ ನಿನ್ನ ಭವಿಷ್ಯದ ಮೇಲೆ ಬರೆ ಹೇಳ್ಕೋಬೇಕಾಗ್ತದೆ ಅಂತ ಶಿವರಾಮೇಗೌಡರು ಚಿಕ್ಕಪ್ಪ ಹೇಳ್ತಾರೆ. ಶಿವರಾಮೇಗೌಡರು ಹಿಂದೆ ಹಿಂದೆ ಎಲ್ಲ ನೆನೆಸ್ಕೊಂಡಿರ್ತಾರೆ. ನೀವೇನೇ ಹೇಳಿದ್ರು ಆ ಹುಡುಗಿ ಮೇಲೆ ಕೋಪ ನನ್ಗೆ ಕಮ್ಮಿ ಆಗ್ತಾ ಇಲ್ಲ ಚಿಕ್ಕಪ್ಪ, ಅವಳು ನಮಗೆ ದ್ರೋಹ ಮಾಡಿಬಿಟ್ಲು ಅನ್ನೋ ಭಾವನೆ ನನ್ನಿಂದ ಹೋಗ್ತಾ ಇಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನೋಡು, ತಪ್ಪು ತಿದ್ದೋದು ಶ್ರೇಷ್ಠ, ಅದನ್ನು ಮೀರಿ ಮುಂದುವರಿಯೋದು ಜಾಣ್ತನ, ಅದನ್ನೇ ಮನಸ್ಸಲ್ಲಿ ಮಡಿಕೊಂಡು ಹಠ ಸಾಧಿಸೋದು ದಡ್ಡತನ. ಒಳ್ಳೇದಾಗಬೇಕು ಅಂದರೆ ಏನೋ ಕೆಟ್ಟದ್ದಾಗಬೇಕು ಅಂತ ಮಾತದೆ. ಅವಳು ಫೋನ್ ಮಾಡಿದ್ರಿಂದ ಮುಂದೆ ಆಗಬೇಕಾದ್ದು ಅನ ಅನಾಹುತ ತಪ್ಪದೆ, ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ತೀರ್ಮಾನ ಮಾಡು ಶಿವರಾಮ ಅಂತ ಶಿವರಾಮೇಗೌಡರು ಚಿಕ್ಕಪ್ಪ ಹೇಳ್ತಾರೆ. ಇನ್ನು ಕಾಯೋದ್ರಲ್ಲಿ ಅರ್ಥ ಇಲ್ಲ, ಅವರಪ್ಪ ಅವನ್ನು ಕರೀರಿ, ನನ್ನ ತೀರ್ಮಾನ ಏನು ಅಂತ ಹೇಳ್ತೀನಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಲ್ಲಿದ್ದವರಲ್ಲಿ ಒಬ್ಬರು ಹೋಗಿ ವಿದ್ಯಾವ್ರ ತಂದೆ ತಾಯಿನ ಕರ್ಕೊಬರ್ತಾರೆ. ಶಿವರಾಮ ಹೇಳು ಅಂತ ಕತ್ತಲ್ಲಿ ಸನ್ನೆ ಮಾಡ್ತಾರೆ.
ಚಿ ಶಿವರಾಮೇಗೌಡರು ಚಿಕ್ಕಪ್ಪ. ನಾನು ಪಂಚಾಯತಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮನೆಗೆ ಒಳ್ಳೇದು ಬಯಸೋ ಹಿರಿಯರಿಗೆ ಗೌರವ ಕೊಡ್ತಾ ನಾನೊಂದು ತೀರ್ಮಾನಕ್ಕೆ ಬಂದೀವ್ನಿ. ಆವತ್ತಾಗಿದ್ರಲ್ಲಿ ಇವಳ ಮಗಳದ್ದೇನೂ ತಪ್ಪಿಲ್ಲ. ಅವರು which which ವಿಷಯನ ಮುಚ್ಚಿಡೋದಕ್ಕೆ ಇವರೇ ಕಾರಣ ಅಂತ ಗೊತ್ತಾಗೋದಲ್ವೇ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅದನ್ನು ಅವರೇ ಒಪ್ಕೊಂಡವ್ರಲ್ಲ ಅಂತ ಶಿವರಾಮೇಗೌಡರು ಚಿಕ್ಕಪ್ಪ ಹೇಳ್ತಾರೆ. ಸರಿ, ಅದನ್ನು ನಾನು ಒಪ್ಕೊತೀನಿ. ಆದರೆ ಇವತ್ತಿಂತ ತಪ್ಪು ಮಾಡಿರೋಳು ನಾಳೆ ಇದಕ್ಕಿಂತ ದೊಡ್ಡ ತಪ್ಪು ಮಾಡೋಕ್ಕಿಲ್ಲ ಅಂತ ಏನು ಗ್ಯಾರಂಟಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನಮ್ಮಿಂದ ಆಗಿರೋ ತಪ್ಪಿಗೆ ನೀವೇನೇ ಶಿಕ್ಷೆ ಕೊಟ್ಟರು ನಾವು ಅನುಭವಿಸೋದಕ್ಕೆ ಅದಕ್ಕೆ ಸಿದ್ಧವಾಗಿದ್ದೀವಿ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಈಗ ನಿಮ್ಮ ಮಗಳನ್ನ ನಾನು ಏನು ತಪ್ಪಿಲ್ಲ ಅಂತ ನಮ್ಮಟ್ಟಿಗೆ ಕರ್ಕೊಂಡೋಯ್ತೀನಿ ಅಂತ ಶಿವರಾಮೇಗೌಡರು ಹೇಳ್ತಿದ್ದಂಗೆನೆ ಸರಿ ಗೌಡ್ರೆ ಅಂತ ನಗ್ನಗ್ತಾ ವಿದ್ಯಾವರಪ್ಪ, ನೀವು ಹಾಲು ಅಣ್ಣ ಉಂಡಿರೋರು, ಕೋಪದಲ್ಲಿ ಏನೋ ತೀರ್ಮಾನ ಮಾಡಿಬಿಟ್ಟಿದ್ರಿ. ಸತ್ಯ ಅರ್ಥ ಆದ್ಮೇಲೆ ನಮ್ಮ ಮಗಳನ್ನ ಕರ್ಕೊಂಡೋಯ್ತೀರಾ ಅನ್ನೋದು ನಂಗೆ ಗೊತ್ತಿತ್ತು ಅಂತ ವಿದ್ಯಾವ್ರ ತಂದೆ ತಾಯಿ ಹೇಳ್ತಾರೆ. ನಾನು ಕರ್ಕೊಂಡೋಗ್ಬೇಕು ಅಂತಂದರೆ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಏನು ಮಾಡಬೇಕು ಅಂತ ಹೇಳಿ ಗೌರೆ ಗೌಡ್ರೆ ಅಂತ ರತ್ನ ಕೇಳ್ತಾಳೆ. ನಿಮ್ಮ ಸಂಬಂಧನ ಅವಳು ಶಾಶ್ವತವಾಗಿ ಕಳ್ಕೊಬರ್ಬೇಕು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಶಿವರಾಮ ಏನು ಹೇಳ್ತಾ ಇದ್ದೀಯಾ ಅಂತ ಶಿವರಾಮೇಗೌಡರು ಚಿಕ್ಕಪ್ಪ ಕೇಳ್ತಾರೆ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು ಚಿಕ್ಕಪ್ಪ. ಆರು ತಿಂಗಳು ಆರು ತಿಂಗಳು ನಾನು ಜೈಲ್ನಾಗೆ ಹಿಂಸೆ ಅನುಭವಿಸಿದ್ದೀನಿ, ಅವಮಾನ ಅನುಭವಿಸಿದ್ದೀನಿ. ರಾತ್ರಿ ಮಲಗಿದ್ರೆ ನಿದ್ದೆನೇ ಹತ್ತಕ್ಕಿಲ್ಲ. ಯಾರಿಂದ ಯಾರಿಂದ ಗೊತ್ತಾ ಚಿಕ್ಕಪ್ಪ? ಇವರು ಇವರಿಂದ. ಸತ್ಯನ ಮುಚ್ಚಿಡೋ ಅಂತ ಹೇಳೋ ಅವನಿಂದ ನಾನು ಏನೆಲ್ಲ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಅದಕ್ಕೆ ಅದಕ್ಕೆ ನಾನು ಈ ತೀರ್ಮಾನಕ್ಕೆ ಬಂದಿರೋದು. ನೋಡಿ, ಪಂಚಾಯಿತಿಗೆ ನಾನು ನಿರ್ಧಾರ ಹೇಳಾಗದೆ. ಇದಕ್ಕಿಷ್ಟ ಇದ್ದರೆ ಕರ್ಕೊಂಡೋಗ್ತೀನಿ, ಇಲ್ಲ ಅಂದರೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಗೌಡ್ರೆ, ಬಿಟ್ಟೋಯ್ತೀನಿ ಅಂತ ಮಾತ್ರ ಹೇಳ್ಬೇಡಿ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಸರಿ ಗೌಡ್ರೆ, ನೀವು ಹೇಳ್ದಂಗೆ ಆಗಲಿ. ನನ್ನ ಮಗಳು ಗಂಡ ಬಿಟ್ಟೋಳು ಅಂತ ಅನಿಸ್ಕೊಂಡು ನಮ್ಮ ಜೊತೆ ಇರೋದಕ್ಕಿಂತ ನಮ್ಮಿಂದ ದೂರಾಗಿ ಗಂಡನ ಜೊತೆ ಇರೋದೇ ಒಳ್ಳೆಯದು. ನಮ್ಮಿಂದ ದೂರ ಇದ್ರೂ ಸರಿ ಅವಳು ಗಂಡನ ಜೊತೆ ಬಾಳಬೇಕು ಅಟಯ್ಯ ಅಂತ ರತ್ನ ಹೇಳ್ತಾಳೆ. ಹೌದು ಗೌಡ್ರೆ, ನಿಮ್ಮ ದಮ್ಮಯ್ಯ ಅಂತೀನಿ ಅಂತ ವಿದ್ಯೆಯವ್ರ ತಂದೆ ಹೇಳ್ತಾರೆ. ಸರಿ, ಹಾಗಾದರೆ ಅವಳು ನಮ್ಮಟ್ಟಿಗೆ ಬರ್ಬೋದು ಅಂತ ಶಿವರಾಮೇಗೌಡರು ಹೇಳ್ತಾರೆ. ವಿದ್ಯೆಯವ್ರ ತಂದೆ ತಾಯಿ ಕೈ ಮುಗ್ದು ಹೌದು ಕತ್ತಲ್ಲಾಡಿಸ್ತಾ ಇರ್ತಾರೆ. ಮತ್ತು ಎಲ್ಲರೂ ಪಂಚಾಯತಿ ಕಟ್ಟೆಗೆ ಹೋಗ್ತಾರೆ. ಚೆಲುವರಾಜ, ನೀನೇ ಹೇಳ್ಬಿಡ್ಲಾ ಅಂತ ಚ ಶಿವರಾಮೇಗೌಡರು ಚಿಕ್ಕಪ್ಪ ಹೇಳ್ತಾರೆ. ಗೌಡ್ರು ನಮ್ಮ ಮಗಳನ್ನ ಕರ್ಕೊಂಡೋಗೋಕ್ಕೆ ಅವರೊಟ್ಟಿಗೆ ಒಪ್ಕೊಬಿಟ್ರು ಅಂತ ಹೇಳ್ತಾರೆ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಹೇಳ್ತಿದ್ದಂಗೆ ವಿದ್ಯಾಗೆ ಖುಷಿ ಆಗುತ್ತೆ, ಎಲ್ಲರಿಗೂ ಖುಷಿ ಆಗುತ್ತೆ. ಈಶ್ವರಿಗೆ ಶಾಕ್ ಆಗ್ಬಿಡುತ್ತೆ. ಸರಿ ಕಣವ್ವ ವಿದ್ಯಾ, ನಾವಿನ್ನೂ ತಡ ಮಾಡೋದು ಬೇಡ, ನಿನ್ನ ಬಟ್ಟೆ ಬರೆ ಎಲ್ಲ ತಗೊಬರೋಣ ಬಾ ಅಂತ ವಿದ್ಯಾವ್ರ ಫ್ಯಾಮಿಲಿ ಮನೆಗೆ ಹೋಗ್ತಾರೆ ಪಂಚಾಯಿತಿಯಿಂದ. ದೊಡ್ಡಪ್ಪ ಅವಳನ್ನ ಕರ್ಕೊಂಡು ಹೋಗಕ್ಕೆ ಹೆಂಗೆ ಒಪ್ಕೊಂಡ್ರೆ ಅಂತ ಚಿತ್ರ ಕೇಳ್ತಾಳೆ. ದೊಡ್ಡವ್ವ, ಅವಳು ನಮ್ಮಟ್ಟಿಗೆ ಬರಬೇಕು ಅಂದರೆ ಅವಳು ತವ್ರ ಮನೆ ಸಂಬಂಧನ ಕಟ್ ಮಾಡ್ಕೊಂಬರ್ಬೇಕು ಅಂತ ಹೇಳಿದ್ದೆ, ಷರತ್ತು ಹಾಕಿದ್ದೆ, ಅದಕ್ಕೆ ಅವಳು ಒಪ್ಕೊಂಡವಳೆ. ಅಂದಮೇಕೆ ಅವಳನ್ನ ನಾವು ಒಟ್ಟಿಗೆ ಕರ್ಕೊಂಡೋಗೋದು ನಮ್ಮ ಧರ್ಮ ಅಲ್ವೇ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಆದ್ರೂ ದೊಡ್ಡಪ್ಪ ಅಂತ ಚಿತ್ರ ಹೇಳ್ತಿರ್ತಾಳೆ. ಹ್ಞೂ, ನಾನು ಸಂದಾಗಿ ಯೋಚನೆ ಮಾಡಿ ತೀರ್ಮಾನ ಮಾಡಿವ್ನಿ. ಇದು ನನ್ನ ರಾಜಕೀಯದ ಭವಿಷ್ಯದ ಪ್ರಶ್ನೆ. ಒಂದು ಹೆಜ್ಜೆ ತಪ್ಪಾಗಿಟ್ರು ನನ್ನ ಭವಿಷ್ಯನೇ ಮುಗಿಸ್ಬಿಡ್ತೈತೆ ಪಂಚಾಯಿತಿಗೆ ಗೌರವ ಕೊಡಬೇಕು, ಆ ಕೆಲಸನ ನಾನು ಮಾಡಿದ್ದೀನಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಲ್ಲ ಬಾವ, ನಾವು ಅವಳು ಬರೋಕೆ ಒಪ್ಕೊಂಡ್ರೇನು ವಿದ್ಯೆ ಬರದೇ ಹೋದರೆ ಅಂತ ಈಶ್ವರಿ ಕೇಳ್ತಾಳೆ. ಕೊನೆ ಗಂಟೆ ಇಲ್ಲೇ ಬಿದ್ದಿರಬೇಕಾಗ್ತೈತೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಇತ್ತ ವಿದ್ಯನ ಮನೆಯಲ್ಲಿ ಅಪ್ಪ ಪುರೋಹಿತ್ರಿಗೆ ಹೇಳಿದ್ದೀನಿ, ಹತ್ತು ನಿಮಿಷಕ್ಕೆ ಬಂದ್ಬಿಡಿ ರಚ್ಚೆಕಟ್ಟೆ ಹತ್ರ ಅಂತ ಹೇಳಿದ್ದೀನಿ ಅಂತ ವಿದ್ಯೆ ತಂಗಿ ಹೇಳ್ತಾಳೆ. ಅಲ್ಲಪ್ಪ, ನನ್ನ ನೆರಳು ಹಟ್ಟಿಗೆ ಬೀಳ್ಬಾರ್ದು ಅಂತ ಹೇಳ್ತಿದ್ರು, ಅದು ಹೆಂಗೆ ಒಪ್ಕೊಬಿಟ್ರು, ಈಟ್ ಬಿರಿನೇ ಎಲ್ಲ ಸರಿ ಹೋಗೋಯ್ತು ಅಂತ ವಿದ್ಯೆ ಹೇಳ್ತಾಳೆ. ಅದೇ ಕಣವ್ವ ನಿಮ್ಮ ಅಪ್ಪನ ಸ್ಪೆಷಾಲಿಟಿ. ನೀ ನೋಡು, ನಿನ್ನ ಹಟ್ಟಿ ಒಳಗಡೆ ನಲ್ವತ್ತೆಂಟು ಗಂಟೆ ಒಳಗೆ ನಿನ್ನ ಹಟ್ಟಿ ಒಳಗಡೆ ಸೇರಿಸ್ತೀನಿ ಅಂತ ಮಾತು ಕೊಟ್ಟಿದ್ನಲ್ವೇ, ಕೊಟ್ಟ ಮಾತನ್ನ ಉಳ್ಸ್ಕೊಬಿಟ್ಟ ನಿಮ್ಮಪ್ಪ, ಹೆಂಗೆ ಅಂತ ವಿದ್ಯೆಯವರಪ್ಪ ಹೇಳ್ತಾರೆ. ವಿದ್ಯಾ ಅವರಪ್ಪನ ತಬ್ಕೊಂಡು ಖುಷಿ ಪಡ್ತಿರ್ತಾಳೆ. ಅವರಪ್ಪ ಶಿವರಾಮೇಗೌಡರು ಹೇಳಿದ್ದನ್ನ ನೆನೆಸ್ಕೊಂಡು ಅಳ್ತಿರ್ತಾರೆ. ಏನು ಯೋಚನೆ ಮಾಡಬೇಡವ್ವ, ನಿನ್ನ ಜೀವನ ಚೆಂದಾಗಿರ್ತೈತೆ, ಗಂಡನ ಮನೆಯಾಗೆ ಸಂತೋಷವಾಗಿ ಬಾಳ್ತಿ, ನಿನ್ಗೆ ಯಾವ ಕೊರಗೂ ಇರೋದಿಲ್ಲ ಅಂತ ರತ್ನ ಹೇಳ್ತಾಳೆ. ನೀನು ಅಳ್ಬೇಡ ಮಗಳೇ, ನಿನ್ನ ಮುಂದಕ್ಕೆ ನೀನು ಖುಷಿಯಾಗಿರಬೇಕು ಅಂತ ವಿದ್ಯವರಪ್ಪ ಹೇಳ್ತಾರೆ. ನನ್ನನ್ನು ಅಳ್ಬೇಡ ಅಂತ ಹೇಳಿ ನೀವೇ ಅಳ್ತಾ ಇದ್ದೀರಲ್ಲಪ್ಪ. ಅದು ಸರಿ, ಮಾವಯ್ಯ ಹೆಂಗಪ್ಪ ಒಪ್ಕೊಂಡ್ರು ಅಂತ ವಿದ್ಯೆ ಕೇಳ್ತಾಳೆ. ಅವರಪ್ಪ ಅಮ್ಮ ಮುಖ ಮುಖ ನೋಡಿಕೊಂಡು, ಅದು ನಿನ್ನ ಒಳ್ಳೆತನಕ್ಕೆ ಸಿಕ್ಕಿರೋ ಗೆಲುವು ಕಂಡ್ಬಿಡವ್ವ ಅಂತ ವಿದ್ಯವರಪ್ಪ ಹೇಳ್ತಾರೆ. ಹೌದು ಕಣ ವಿದ್ಯಾ, ಕೋಪಕ್ಕೆ ಸಂಬಂಧ ಮುರಿದೋತೈತೆ, ಏಟೇ ಆಗಲಿ ನೀನು ಅವ್ರ ಮನೆ muddusose ಅಲ್ವೇ ಅಂತ ರತ್ನ ಹೇಳ್ತಾಳೆ. ಹೌದು, ನೀನು ಆ ಮ ಆ ಮನೆ ಮಹಾರಾಣಿ ಅಲ್ವೇ, ಇನ್ನು ಮುಂದಕ್ಕೆ ನಿನ್ಗೆ ಯಾವುದು ಚಿಂತೆ ಇಲ್ಲ, ಆರಾಮಾಗಿರ್ಬೋದು ಅಂತ ವಿದ್ಯವರಪ್ಪ ಹೇಳ್ತಾರೆ. ಅಪ್ಪ ಅವ್ವ, ನಿಮ್ಮಿಬ್ಬರನ್ನ ನೋಡ್ತಾ ಇದ್ರೆ ನನಗೇನೋ ಅನಿಸ್ತೈತೆ, ನೀವೇನೋ ವಿಷಯ ಮುಚ್ಚಿಟ್ಟಿದ್ದೀರಾ ಅಂತ. ಅದೇನಾಯಿತು ಅಂತ ದಿಟ ಹೇಳಿ ಅಪ್ಪ ಅಂತ ವಿದ್ಯೆ ಕೇಳ್ತಾಳೆ. ಏನೂ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲ, ಗಂಡನ ಮನೆಗೆ ತಿರುಗಿ ಹೋಯ್ತಾ ಇದ್ದೀಯಲ್ಲ ಅಂತ ಕಣ್ಣೀರು ಬಂತು ಅಂತ ವಿದ್ಯವರಪ್ಪ ಹೇಳ್ತಾರೆ. ಅಪ್ಪ ಅವ್ವ, ಈಗೇನಾದರೂ ಹೇಳ್ದೆ ಹೋದರೆ ನನ್ನ ಮೇಲೆ ಆಣೆ ಅಂತ ಅವರಪ್ಪನ ಕೈನೇ ಎತ್ತಿ ತಲೆ ಮೇಲೆ ಇಟ್ಕೊಬಿಡ್ತಾಳೆ. ಹೇಳಿ ಅಪ್ಪ ಏನಾಯಿತು ಅಂತ. ಅಪ್ಪ ನಿಮ್ಮನ್ನೇ ಕೇಳ್ತಾ ಇರೋದು ಮಾತಾಡಿ ಅಂತ ಕೇಳ್ತಾಳೆ ವಿದ್ಯಾ. ತವ್ರಿನ ಸಂಬಂಧನೇ ಕಡ್ಕೋಬೇಕು ಅನ್ನೋ ಷರತ್ಗೆ ನಾವು ಒಪ್ಪಿಗೆ ಕೊಟ್ಟ ಮೇಲೆ ಅವರು ಒಪ್ಕೊಂಡ್ರು ಕಣವ್ವ ಅಂತ ಹೇಳ್ತಾ ವಿದ್ಯಾವರಪ್ಪ ಗೊಳೋ ಅಂತ ಅಳ್ತಿರ್ತಾರೆ. ಏನು ಹೇಳ್ತಾ ಇದ್ದೀಯಪ್ಪ ನೀನು? ನಾನು ಮಾಡಿದ ಪಾಪದ ಫಲ ಅವಳ ಗಂಡನ ಮೇಲೆ ಮನೆಗೆ ಸೇರ್ಕೋಬೇಕಾದ್ರೆ ತವ್ರನ್ನ ಮರಿಬೇಕಲ್ವೇ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಅದು ಹೆಂಗಪ್ಪ ಸಾಧ್ಯ, ಎತ್ತವ್ರನ್ನ ಒಡವಿಟ್ ಒಡಹುಟ್ಟಿದವ್ರನಿಂದ ದೂರ ಇದ್ದು ಹೆಂಗಪ್ಪ ಬದುಕಲಿ ನಾನು ಅಂತ ವಿದ್ಯಾ ಕೇಳ್ತಾಳೆ. ಒಂದು ಹೆಣ್ಣಾಗಿ ಹುಟ್ಟಿದ ಮೇಲೆ ಅವಳ ಗಂಡನ ಮನೆನೇ ಎಲ್ಲ. ಕೊಟ್ಟೆಣ್ಣು ಕುಲ್ಕ್ವರೆಗೂ ಅನ್ನೋದ್ರನ್ನ ಕೇಳಿಲ್ವಾ ನೀನು ವಿದ್ಯಾ ಅಂತ ಕೇಳ್ತಾಳೆ ರತ್ನ. ಅವ್ವ, ಕುಲ್ಕ್ವರೆಗೂ ಇರ್ಬೋದು, ಆದರೆ ಮನಸ್ಸಿಂದ ಅಲ್ಲ ತಾನೇ. ಒಂದು ಹೆಣ್ಣಿಗೆ ಅವಳ ಗಂಡನ ಮನೆ ಅರಮನೆ ಆಗಿದ್ರು ತವ್ರು ಅನ್ನೋದೇ ಸ ಸ್ವರ್ಗ ಅಲ್ವೇ? ಅವ್ವ ಅಪ್ಪ ಮಡ್ಲೆ ಅವಳಿಗೆ ನೆಮ್ಮದಿ ಸಿಗೋ ಜಾಗ. ಅಂಥದ್ರಲ್ಲಿ ತವ್ರ ಮನೆಯೇ ಮರ್ತೋಗ್ಬೇಕು ಅಂದರೆ ಅದು ಹೆಂಗವ್ವ ಸಾಧ್ಯ ಅಂತ ವಿದ್ಯೆ ಹೇಳ್ತಾಳೆ. ನೋಡವ್ವ, ಹೆಣ್ಣಿಗೆ ಕಷ್ಟ ಬಂದಾಗ ತವ್ರ ನೆನಪಾಯ್ತೈತೆ ಅಂತಾರೆ, ಆದರೆ ಅಲ್ಲಿ ನಿನ್ನ ಕಷ್ಟ ಬರೋಕ್ಕಿಲ್ವಲ್ಲ ನಮ್ಮ ನೆನಪಾಗಕ್ಕೆ ಅಂತ ವಿದ್ಯಾವರಪ್ಪ ಹೇಳ್ತಾರೆ, ನನ್ನ ಮಗಳು ಸುಖವಾಗಿದ್ವ ಇದ್ದಾಳೆ ಅನ್ನೋ ತೃಪ್ತಿ ಬೆ ಎತ್ತವ್ರಿಗೆ ಬೇರೆ ಏನೂ ಇಲ್ಲ ಕಣವ್ವ. ನೀನು ನಮ್ಮನ್ನು ನೋಡದೆ ನೋಡಲ್ಲ ಅನ್ನೋ ಚಿಂತೆ ಇಲ್ಲ, ನಿನ್ನ ಗಂಡನ ಜೊತೆ ನೀನು ಬದುಕಿದ್ರೆ ನೆಮ್ಮದಿಯಾಗಿ ಅಷ್ಟೇ ಸಾಕು ಅಂತ ರತ್ನ ಹೇಳ್ತಾಳೆ. ಅವ್ವ, ಈ ಸಂಬಂಧಗಳನ್ನೆಲ್ಲ ಕಳ್ಕೊಂಡು ಹೋಗ್ಬೇಕಂದ್ರೆ ಅದು ಹೆಂಗವ್ವ ಅಂತ ವಿದ್ಯಾ ಕೇಳ್ತಾಳೆ. ಈಗ ನಿನಗೆ ನಮ್ಮಗಳ ಸಂಬಂಧಕ್ಕಿಂತ ನಿನ್ನ ಗಂಡನ ಜೊತೆ ಬಾಳ್ವೆ ಮೂಡ್ ಮಾಡೋದೇ ಮುಖ್ಯ ಅಮ್ಮ. ನಿನ್ನ ಹೊಟ್ಟೆಲಿ ಬೆಳೀತಾ ಇರೋ ಮಗುಗೆ ಅಪ್ಪನ ಆಸರೆ, ಆ ಮನೆಯವರ ಆಶೀರ್ವಾದನೇ ಮುಖ್ಯ ಅಮ್ಮ ಅಂತ ವಿದ್ಯಾವ್ರ ಅಜ್ಜಿ ಹೇಳ್ತಾರೆ. ಅವ್ವ ವಿದ್ಯಾ, ನೀನು ನಮ್ಮನ್ನು ನೋಡದೆ ಹೋದರೂ ನಮ್ಮ ಆಶೀರ್ವಾದ ಸದಾ ಆರೈಕೆ ನಿಮ್ಮ ಮೇಲೆ ಇದ್ದೇ ಇರ್ತೈತೆ ಕಣವ್ವ, ನಗ್ನಗ್ತಾ ಹೊಂಡವ್ವ ಅಂತ ಹೇಳ್ತಾನೆ ವಿದ್ಯಾವರಪ್ಪ. ವಿದ್ಯಾ ಅಪ್ಪ ಅಂತ ತಬ್ಕೊಂಡು ಅಳ್ತಿರ್ತಾಳೆ. ವಿದ್ಯಾ ಅವರಪ್ಪ, ಅವರಮ್ಮ, ಅವ್ರ ತಂಗಿ, ಅಜ್ಜಿ ಎಲ್ರೂ ಪಂಚಾಯಿತಿ ಕಟ್ಟೆಗೆ ಬರ್ತಾರೆ. ಚೆಲ್ವಾ, ಎಲ್ಲ ಸುಖಾಂತ್ಯ ಆಯ್ತಲ್ಲಪ್ಪ, ಇನ್ನು ಮಗಿನ ಕರ್ಕೊಂಡೋಗದ ಅಂತ ಕೇಳ್ತಾರೆ ಶಿವರಾಮೇಗೌಡ್ರು ಚಿಕ್ಕಪ್ಪ. ಒಂದು ನಿಮಿಷ ಗೌಡ್ರೆ, ಬಸ್ರಿ ಹೆಂಗಸ್ನ ತವ್ರ ಮನೆಯಿಂದ ಕರ್ಕೊಂಡೋಯ್ತವ್ರೆ, ಅವ್ರ ಮನೆ ಸೊಸೆಗೆ ಆರತಿ ಮಾಡಿ ದೃಷ್ಟಿ ತೆಗೆದು ಕರ್ಕೊಂಡೋಗ್ಲಿ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಅದೆಲ್ಲ ಸಾಧ್ಯ ಇಲ್ಲ ಅಂತ ಚಿತ್ರ ಹೇಳ್ತಾಳೆ. ಅದ್ರಲ್ಲಿ ತಪ್ಪೇನೈತೆ ಅವ್ವ, ಮಾಡಿ ಏನಾಗಕ್ಕಿಲ್ಲ ಅಂತ ಹೇಳಿ ಶಿವರಾಮೇಗೌಡ್ರು ಚಿಕ್ಕಪ್ಪ ಹೇಳ್ತಾರೆ. ಶಿವರಾಮೇಗೌಡ್ರು ಕಣ್ಣಲ್ಲೇ ಸನ್ನೆ ಮಾಡ್ತಾರೆ ಈಶ್ವರಿಗೆ. ಪೂಜಾರಪ್ಪ ಆರತಿ ತಟ್ಟೆ ತಗೊಬಂದ್ಕೊಡು ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಈಶ್ವರಿಗೆ ಇನ್ನು ನಲವತ್ತೆಂಟು ಗಂಟೆಗಳೇ ನ ಎಂಟು ಗಂಟೆ ಒಳಗಡೆ ನನ್ನ ಮಗಳು ಅವ್ರ ಮನೇಲಿರ್ತಾರೆ ಅಂತ ವಿದ್ಯಾವರಪ್ಪ ಹಾಕಿದ್ದು ಷರತ್ತು ನೆನಪಾಗ್ತೈತೆ. ಈಶ್ವರಿ ಮತ್ತು ಚಿತ್ರ ವಿದ್ಯಾಗೆ ಆರತಿ ಮಾಡಿ ಬಟ್ಟಿಡ್ ಇಡ್ತಾಳೆ ಈಶ್ವರಿ. ನೋಡಿ, ಇದೆಲ್ಲ ನಮಗೆ ಪಾಠ ಆಗಬೇಕು. ಇನ್ನು ಮುಂದೆ ಹದಿನೆಂಟು ವರ್ಷ ತುಂಬ ಮೊದಲು ಮನೆ ಹೆಣ್ಮಕ್ಳಿಗೆ ಮದುವೆ ಮಾಡೋ ಯೋಚನೆ ಮಾಡಬಾರ್ದು. ಕಾನೂನು ಮಾಡಿರೋದು ನಮ್ಮ ಒಳ್ಳೇದಕ್ಕೆ ಅಂತಂದರೆ ಅದಕ್ಕೆ ಗೌರವ ಕೊಡುಮ, ಬಾಲ್ಯ ವಿವಾಹನ ತಡೆಯೋಣ ಅಂತ ಹೇಳಿ ಹೇಳ್ತಾರೆ ಶಿವರಾಮೇಗೌಡರು ಚಿಕ್ಕಪ್ಪ. ಅದಕ್ಕೆ ಊರಿನ ಜನರೆಲ್ಲ ಚಪ್ಪಾಳೆ ತಟ್ತಿರ್ತಾರೆ. ವಿದ್ಯಾ, ಇಲ್ಲಿ ಗಂಟ ನಡೆದಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತ್ಬಿಡವ್ವ, ಇನ್ನು ಮುಂದಕ್ಕೆ ಒಳ್ಳೆ ಜೀವನ ಶುರು ಮಾಡು. ಇಲ್ಲಿ ಗಂಟ ಹೆಂಗೆ ಒಳ್ಳೇದು ಅನ್ಸ್ಕೊಂಡಿದೆಯೋ ಮುಂದಕ್ಕೂ ಹಂಗೆ ಅನ್ಸ್ಕೊಂಡು ಗಂಡನ ಜೊತೆ ಸುಖವಾಗಿರವ್ವ ಅಂತ ರತ್ನ ಹೇಳ್ತಾಳೆ. ಅಕ್ಕ ಅಂತ ತಬ್ಬಿಡ್ಕೊತಾಳೆ ವಿದ್ಯಾ ತಂಗಿ. ವಿದ್ಯಾ ಅವಳು ಬಾಳಿ ಬದುಕಬೇಕಾಗಿರೋ ಮನೆಗೆ ಹೋಯ್ತಾ ಇದ್ದಾಳವ್ವ ಅಂತ ರತ್ನ ಹೇಳ್ತಾಳೆ. ವಿದ್ಯಾ, ನಿನ್ನ ವಯಸ್ಸಲ್ಲಿ ನನಗಿಂತ ಚಿಕ್ಕವಳಾದರೂ ಶಾನೆ ತಿಳುವಳ್ಕಸ್ತೆ, ನಿನಗೆ ನಾನೇನು ಹೇಳ್ಬೇಕಾಗಿಲ್ಲವ್ವ. ಇವತ್ತಿನಿಂದ ನಿನಗೆ ಹೊಸ ಜೀವನ ಸಿಕ್ಕೈತೆ, ಅದ್ಯಾವ್ರನ್ನ ನಂಬಿ ಹೋಗು, ಎಲ್ಲ ಒಳ್ಳೇದಾಗ್ತದೆ ಅಂತ ಅಜ್ಜಮ್ಮ ಹೇಳ್ತಾರೆ. ವಿದ್ಯಾ ಅವ್ರ ಅಪ್ಪನ ಮುಂದೆ ಹೋಗಿ ನಿಂತ್ಕೊತಾಳೆ. ನಿನ್ನ ಮಾತು ಕೊಟ್ಟಂಗೆ ನಿನ್ನ ಗಂಡನ ಮನೆಗೆ ಸೇರಿಸ್ಬಿಟ್ಟೆ ಮಗಳೇ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಅಪ್ಪ ಅಂತ ಹತ್ಕೊಂಡು ವಿದ್ಯಾ ತಪ್ಕೊತಾಳೆ ಅವರಪ್ಪನ. ಕಾಲ ಹಿಂಗೆ ಇರೋಕ್ಕಿಲ್ಲ ಕಣ್ಮಗಳೇ, ನಿನ್ನ ಬದುಕಲ್ಲಿ ಕವಿದಿರೋ ಕಾರ್ಮೋಡ ಕರಗೋ ಸಮಯ ಬಂದೇ ಬರ್ತೈತೆ. ಅಲ್ಲಿ ಗಂಟ ಯಾರಿಗೇನೇ ಆದರೂ ನಿನ್ನ ತಾಳ್ಮೆಯಿಂದ ಎಲ್ಲ ಎಲ್ಲರ ಮನಸ್ಸು ಗೆಲ್ಲಬೇಕು ಕಣವ್ವ. ನಾವೆಲ್ಲೇ ಇದ್ದರೂ ಸದಾ ನಿನ್ನ ಒಳ್ಳೇದನ್ನೇ ಬಯಸ್ತೀರಿ ಮಗಳೇ. ನಮ್ಮ ಆಶೀರ್ವಾದ ಆರೈಕೆ ಸದಾ ನಿನ್ನ ಮಗ ಮೇಲೆ ಇರುತ್ತೆ ಮಗಳೇ, ಧೈರ್ಯವಾಗಿ ಹೋಗ್ಬಿಟ್ಟು ಬಾ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ವಿದ್ಯಾ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊತಾಳೆ. ನಿನ್ನ ಒಳ್ಳೆತನಕ್ಕೆ ಅದ್ಯಾವ್ರು ನಿನಗೆ ಒಳ್ಳೇದೇ ಮಾಡ್ತಾನೆ ಹೇಳವ್ವ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಅವ್ವ ಅಂತ ಹೇಳಿ ಅವ್ರ ಅಮ್ಮನ್ನೂ ತಬ್ಕೊಂಡು ಅವ್ರ ಅಜ್ಜಿನೂ ತಬ್ಕೊತಾಳೆ ವಿದ್ಯಾ.
ಅಳ್ತಿರ್ತಾಳೆ. ಹೋಗ್ಬಿಟ್ಟು ಬಾ ಮಗ ಅಂತ ಅವ್ರ ಅಜ್ಜಿ ಹೇಳ್ತಾರೆ. ಇತ್ತ ಗೋವಿಂದ ಟೈಮ್ ನೋಡಿಕೊಂಡು ಅಣ್ಣ ಟೈಮ್ ಆಯ್ತೈತೆ ಅಂತ ಹೇಳ್ತಾನೆ. ನಾನು ಚಿಕ್ಕಪ್ಪ ದ್ಯಾವರಳ್ಳಿ ಕಡೆ ಹೋಗ್ಬಿಟ್ಟು ಬರ್ತೀವಿ, ನೀವು ಒಂಟಿ ಅಂತ ಹೇಳ್ತಾನೆ ಗೋವಿಂದ. ಪಂಚಾಯಿತಿ ಕಟ್ಟೆಯಿಂದ ವಿದ್ಯಾನ ಅವ್ರ ಮನೆಗೆ ಕರ್ಕೊಂಡೋಗ್ತಾರೆ ಶಿವರಾಮೇಗೌಡರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಯಾರು ನನಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.